ಕೊಡವ ಕುಟುಂಬಗಳ ನಡುವಿನ 24ನೇ ಹಾಕಿ ಹಬ್ಬ ಪ್ರತಿಷ್ಠಿತ ಕುಂಡ್ಯೋಳಂಡ ಹಾಕಿ ಕಾರ್ನಿವಲ್-2024ರ ಅಂತಿಮ ಪಂದ್ಯಾಟ ಮತ್ತು ಸಮಾರೋಪ ಸಮಾರಂಭ ಏಪ್ರಿಲ್ 28ರಂದು ನಾಪೋಕ್ಲುವಿನ ಕೆಪಿಎಸ್ ಶಾಲೆಯ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಅಂದು ಬೆಳಿಗ್ಗೆ 7 ಗಂಟೆಗೆ ಕಕ್ಕಬ್ಬೆಯಿಂದ ನಾಪೋಕ್ಲುವರೆಗೆ ಕೊಡವ ಕುಟುಂಬಗಳ ನಡುವೆ 2.50 ಹಾಗೂ 4 ಕಿಲೋಮೀಟರ್ ದೂರದ ಓಟದ ಸ್ಪರ್ಧೆ ಫ್ಯಾಮಿಲಿ ರಿಲೇ ನಡೆಯಲಿದೆ. ಒಂದು ಕುಟುಂಬ ತಂಡದಲ್ಲಿ ಓರ್ವ ಮಹಿಳೆ ಸೇರಿ ನಾಲ್ವರು ಪಾಲ್ಗೊಳ್ಳಬಹುದಾಗಿದೆ. ವಿಜೇತರಿಗೆ ಮೊದಲ ಬಹುಮಾನ 50,000, ದ್ವಿತೀಯ ಬಹುಮಾನ 30,000 ಹಾಗೂ ತೃತೀಯ 20,000 ರೂಪಾಯಿ ನೀಡಲಾಗುತ್ತೆ. ಸ್ಪರ್ಧಿಗಳು ಅಂದು ಬೆಳಿಗ್ಗೆ 6 ಗಂಟೆಗೆ ನಾಪೋಕ್ಲುವಿನ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಹಾಜರಿರಬೇಕು. ಏಪ್ರಿಲ್ 28ರಂದು ಭಾನುವಾರ ಬೆಳಿಗ್ಗೆ 10:30ಕ್ಕೆ ಅಂತಿಮ ಪಂದ್ಯಾವಳಿಯ ಸಭಾ ಕಾರ್ಯಕ್ರಮ ನಡೆಯಲಿದ್ದು, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಪಾಲ್ಗೊಳ್ಳಲಿದ್ದು, ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷ ಪಾಂಡಂಡ ಕೆ ಬೋಪಣ್ಣ ಪಾಲ್ಗೊಳ್ಳಲಿದ್ದಾರೆ. ಅತಿಥಿಗಳಾಗಿ ಸಂಸದ ಪ್ರತಾಪ್ ಸಿಂಹ, ಐಆರ್ಎಸ್ ಜಾರಿ ನಿರ್ದೇಶನಾಲಯದ ಉಪನಿರ್ದೇಶಕ ಡಾಕ್ಟರ್ ಕೊಟ್ಟಂಗಡ ಪೆಮ್ಮಯ್ಯ ಮತ್ತಿತರ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ.
ಈಗಾಗಲೇ ನಮ್ಮ ಅಧ್ಯಕ್ಷರು ರಮೇಶ್ ಮುದ್ದಯ್ಯ ಅವರು ಹೇಳಿದಾಗೆ ನಾನು ಮೊದಲನೇದಾಗಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಲು ಇಷ್ಟಪಡ್ತೇನೆ. ಯಾಕೆಂದರೆ ಈಗ ಆಲ್ರೆಡಿ ನಮ್ಮ ಈ ಹಬ್ಬ ಒಂದು 30 ದಿನಗಳ ಹಬ್ಬ ಹೇಗಿತ್ತು ಅದನ್ನು ಒಂದು 28 ದಿನ 27 ದಿನ ಕಳೆದಿದ್ದೀವಿ. ತುಂಬ ಚೆನ್ನಾಗಿ ನೀವು ಎಲ್ಲರೂ ನಮಗೆ ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಎಲ್ಲದರಲ್ಲೂ ನಮಗೆ ತುಂಬ ಚೆನ್ನಾಗಿ ಪಬ್ಲಿಸಿಟಿ ಕೊಟ್ಟಿದ್ದೀರಾ. ನಾನು ನಮ್ಮ ಕುಂಡ್ಯೋಳ ಹಾಕಿ ಕಾರ್ನಿವಲ್ ಪರವಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಈಗ ನಾವು ಅಂತಿಮ ಘಟ್ಟ ತಲುಪಿದ್ದೀವಿ. ಈಗ ಇವತ್ತು ಪ್ರೀ ಕ್ವಾರ್ಟರ್ ಫೈನಲ್ ನಡೀತಾ ಇದೆ. ಸೊ ನಾಳೆ ಒಂದು ಎಲೆಕ್ಷನ್ ಪ್ರಯುಕ್ತ ರಜೆ ಇರುತ್ತೆ. ನಾಡಿದ್ದು ಶನಿವಾರ ಸೆಮಿಫೈನಲ್ಸ್ ಇರುತ್ತೆ, ಭಾನುವಾರ ಫೈನಲ್ಸ್ ನಡೀತದೆ. ಸೊ ಸೆಮಿಫೈನಲ್ ಆವತ್ತು 2 ಮ್ಯಾಚ್ ಇರುತ್ತೆ. ಮತ್ತು ಫೈನಲ್ಸ್ ಅಂದರೆ ಸಂಡೇ ನಮಗೆ ಬೆಳಿಗ್ಗೆ ಥರ್ಡ್ ಪೊಸಿಷನ್ಗೆ ಒಂದು ಮ್ಯಾಚ್ ಇರುತ್ತೆ ಬೆಳಿಗ್ಗೆ, ಅದಾದಮೇಲೆ ಫೈನಲ್ಸ್ ಇರುತ್ತೆ. ಸ್ವಲ್ಪ ಸ್ಟೇಜ್ ಪ್ರೋಗ್ರಾಮ್ ಕೂಡ ಇರುತ್ತೆ. ಸೊ ಸೆಮಿಫೈನಲ್ಗೆ ನಮಗೆ ನಮ್ಮ ನ್ಯಾಯಾಧೀಶರಾದ CM Poonacha ಅವರು ಬರ್ತಾ ಇದ್ದಾರೆ. ಸೊ ಅವರೊಂದು ಮುಖ್ಯ ಅತಿಥಿಯಾಗಿರ್ತಾರೆ. ಮತ್ತು ಕೊಡಗಿನಲ್ಲಿ ಹಾಕಿ ಬಗ್ಗೆ ಮೊದಲು ಡಾಕ್ಟರೇಟ್ ಮಾಡಿರುವಂಥ ಕಲಿಯಾಟದ ಚಿನ್ನಪ್ಪ ಅವರು ಕೂಡ ಒಂದು ಗಣ್ಯರಾಗಿರ್ತಾರೆ. ಅದ್ರ ಜೊತೆಗೆ ನಮ್ಮ ಕೊಡಗಿನ ಈ ಎಕ್ಸ್ ಆರ್ಮಿ ಅಸೋಸಿಯೇಷನ್ ಅವ್ರದ್ದು ಪ್ರೆಸಿಡೆಂಟ್ ಆಗಿರುವಂಥ ಮೇಜರ್ ಜನರಲ್ ಬಾಚಮಂಡ ಕಾರ್ಯಪ್ಪ ಅವರು ಕೂಡ ನಮ್ಮ ಜೊತೆಗೆ ಇರ್ತಾರೆ. ಸೊ ಇವರು ಎರಡು ಮುಖ್ಯ ಅತಿಥಿಗಳಾಗಿರ್ತಾರೆ. ಮತ್ತು ಅವತ್ತು ಒಂದು ವಿಭಿನ್ನವಾದ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ವಿ. ಈವರೆಗೆ ಕೊಡಗಿನಲ್ಲಿ ಯಾವ ಕ್ರೀಡಾಪಟುಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಗಣನೀಯ ಮತ್ತು ಒಂದು ಹೆಸರು ಮಾಡಿರ್ತಾರೆ, ಅವ್ರನ್ನ ನಾವು.
ಕೊಡಗಿನಲ್ಲಿ ನಡೆಯುವಂಥ ಕೊಡವ ಒಕ್ಕಡ ಒಕ್ಕಡ ನಡುವೆಯಲ್ಲಿ ಹಾಕಿ ಹಬ್ಬದ 24ನೇ ವರ್ಷದ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ನಾಪೋಕ್ಲು KPS ಶಾಲೆಯ ಜನರಲ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಿದ್ದೇವೆ. ಇವತ್ತಿಗೆ ಇನ್ನು ಇವತ್ತು ಪ್ರೀ ಕ್ವಾರ್ಟರ್ ಫೈನಲ್ ನಡೀತಾ ಇದೆ. ಇನ್ನು ಕೇವಲ 2-3 ದಿವಸದಲ್ಲಿ ನಮ್ಮ ಪಂದ್ಯಾಟ ಕೊನೆಗೊಳ್ಳುತ್ತದೆ. ಹಾಗಾಗಿ ನಮಗೆ ನಮ್ಮ ಈ ಹಾಕಿ ಪಂದ್ಯಾವಳಿಯನ್ನು ನೀವು ತಾವುಗಳು ಪತ್ರಿಕೆಯಲ್ಲಿ, ಮೀಡಿಯಾದಲ್ಲಿ ಮತ್ತು ಸೋಷಿಯಲ್ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರ ಮಾಡಿ ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ನಮ್ಮ ಪತ್ರಿಕಾಗೋಷ್ಠಿಯ ಉದ್ದೇಶ ಆಗಿದೆ. ಇವತ್ತು ನಿಮಗೆಲ್ಲರಿಗೂ ಪತ್ರಿಕಾಗೋಷ್ಠಿಯ ಪರವಾಗಿ ಸ್ವಾಗತ ಬಯಸ್ತಾ ಮುಂದಿನ ವಿವರಗಳನ್ನು ನಮ್ಮ.
24ನೇ ಹಾಕಿ ಕಾರ್ನಿವಲಲ್ಲಿ ನಮ್ಮ ಕೊಡಗಿಗೆ ಸಂಬಂಧಪಟ್ಟಂತೆ ಕೊಂಬ ಮೀಸೆರ ಕೊಂಬ, ಅಂದರೆ ಉದ್ದ ಬೋಜಿ ಜಡೆರ ಭೋಜಕ ಅಂತ ಒಂದು ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ದೊಡ್ಡ ಮೀಸೆ ಮೀಸೆ ಇದರಲ್ಲಿ ಸುಮಾರು ವೆರೈಟಿ ಮೀಸೆ ಇರ್ತದೆ. ಅದಕ್ಕೆ ಕಾಂಪಿಟೇಷನಲ್ಲಿ ಅದಕ್ಕೂ ಪ್ರೈಸ್ ಕೊಡ್ತಾ ಇದ್ದೀವಿ. 3 ಪ್ರೈಸ್ ಕೊಡ್ತಾ ಇದ್ದೀವಿ. ಮೊದಲನೇದು, ಎರಡನೇದು, ಮೂರನೇದಾಗಿ. ಹಾಗೆಯೇ ಬೋಜಿ ಜಡೆಯ ಭೋಜಕ ಅಂತ ಹೆಂಗಸರು ಜಡೆ ಬಿಟ್ಟು ಆ ಜಡೆಯನ್ನು ಪೋಷಣೆ ಮಾಡಿರ್ತಾರೆ. ಅದನ್ನು ಮೈದಾನದಲ್ಲಿ ಪ್ರದರ್ಶನಕ್ಕಿಟ್ಟು ಅವರಿಗೂ ಸಹ 3 ಬಹುಮಾನವನ್ನು ಕೊಡುವಂತೆ ನಾವು ತೀರ್ಮಾನಿಸಿದ್ದೇವೆ. ಅದಕ್ಕೆ ಸರ್ವ ಕೊಡಗಿನ ಸರ್ವ ಜಡೆ ಹಾಗೂ ಮೀಸೆ ಇಟ್ಟ ಗಂಡಸರು ಬಂದು ಸಹಕರಿಸಬೇಕು ಅಂತ ನಾವು ಈ ಸಮಯದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.